ನನ್ನ ಹೆಸರು ಸಿಂಚನ್ ನಿಂಗನಗೌಡ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೆ. ನಾನು ಜೀವ ಪ್ರಪಂಚ ಪಾಠಕ್ಕೆ ಹೊಂದಿರುವ ಒಂದೆರಡು ವಿವರಣೆಗಳನ್ನು ಹೇಳುತ್ತೇನೆ. ಏಕದಳ ಧಾನ್ಯ ಎಂದರೇನು? ಒಂದು ಬೀಜವು ಒಂದು ದಳವನ್ನು ಹೊಂದಿದರೆ ಅದಕ್ಕೆ ಏಕದಳ ಧಾನ್ಯ ಎನ್ನುವರು. ಉದಾಹರಣೆಗೆ ಮೆಕ್ಕೆಜೋಳ, ಗೋಧಿ, ಜೋಳ, ಅಕ್ಕಿ, ರಾಗಿ. ದ್ವಿದಳ ಧಾನ್ಯ ಎಂದರೇನು? ಸಸ್ಯದ ಎರಡು ಬೀಜವು ದಳವನ್ನು ಹೊಂದಿದರೆ ಅದಕ್ಕೆ ದ್ವಿದಳ ಧಾನ್ಯ ಎನ್ನುವರು. ಉದಾಹರಣೆಗೆ ಕಡಲೆ, ಶೇಂಗಾ, ಹೆಸರು, ಅಲಸಂದಿ, ತೊಗರಿ. ಧನ್ಯವಾದಗಳು. ನನ್ನ ಹೆಸರು ಶ್ರಾವಣಿ ಅನ್ನಪ್ಪ ಇಂಗಳಿ. ನಾನು ಐದನೇ ತರಗತಿಯಲ್ಲಿ ಓದುತ್ತ ನಾನು ಜೀವ ಪ್ರಪಂಚದ ಬಗ್ಗೆ ಒಂದೆರಡು ಅನಿಸಿಕೆಗಳನ್ನು ಹೇಳುತ್ತೇನೆ. ಏಕದಳ ಧಾನ್ಯ: ಸಸ್ಯದ ಬೀಜವು ಒಂದು ಬೀಜ ದಳವನ್ನು ಹೊಂದಿದ್ದರೆ ಅದಕ್ಕೆ ಏಕದಳ ಧಾನ್ಯ ಎನ್ನುವರು. ಉದಾಹರಣೆ ಜೋಳ, ಗೋಧಿ, ಸದಕಿನ ಗೋಧಿ, ಅಕ್ಕಿ. ದ್ವಿದಳ ಧಾನ್ಯ ಎಂದರೆ ಸಸ್ಯದ ಬೀಜವು ಎರಡು ಬೀಜ ದಳವನ್ನು ಹೊಂದಿದ್ದರೆ ಅದಕ್ಕೆ ದ್ವಿದಳ ಧಾನ್ಯ ಎನ್ನುವರು. ಉದಾಹರಣೆ ಶೇಂಗಾ, ಅಲಸಂದಿ, ಕಡಲೆ, ಹೆಸರುಕಾಳು. ಧನ್ಯವಾದಗಳು.
ನನ್ನ ಹೆಸರು ಖುಷಿ ಸಂಜಯ್ ಆದ್ವಾಡ್. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಜೀವ ಪ್ರಪಂಚದ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳುತ್ತೇನೆ. ಏಕದಳ ಧಾನ್ಯಗಳು ಎಂದರೇನು? ಸಸ್ಯದ ಬೀಜವು ಒಂದು ದಳವನ್ನು ಹೊಂದಿದ್ದರೆ ಅದಕ್ಕೆ ಏಕದಳ ಧಾನ್ಯಗಳು ಎನ್ನುವರು. ಉದಾಹರಣೆಗೆ ಗೋಧಿ, ಜೋಳ, ಅಕ್ಕಿ, ರಾಗಿ. ದ್ವಿದಳ ಧಾನ್ಯಗಳು ಎಂದರೇನು? ಸಸ್ಯದ ಬೀಜವು ಎರಡು ದಳವನ್ನು ಹೊಂದಿದ್ದರೆ ಅದಕ್ಕೆ ದ್ವಿದಳ ಧಾನ್ಯಗಳು ಎನ್ನುವರು. ಉದಾಹರಣೆಗೆ ಕಡಲೆ, ಶೇಂಗಾ, ಹೆಸರುಕಾಳು, ಅಲಸಂದಿ ಕಾಳು, ತೊಗರಿ. ಧನ್ಯವಾದಗಳು.